ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಕುಮಾರಸ್ವಾಮಿ ಅವರು ಮೊನ್ನೆ ದಿವಸ ತಾಯಂದರು ಏನೋ ದಾರಿ ತಪ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅದೇನು ದೊಡ್ಡ ಏನು ಹಂಗೆ ಅನ್ಬಾರ್ದೇನು ಅಂದಿಲ್ಲ, ಅವ್ರೇನು ಯಾರನ್ನೂ ಏನು ಮಕ್ಕ ಮಕ್ಕ ಹೊಡೆದಿಲ್ಲ, ಏನು ಕೆಟ್ಟದ ಮಾತು ಏನು ಬೈದಿಲ್ಲ, ಅನ್ಬಾರ್ದಂತೂ ಅಂದಿಲ್ಲ. ಇವರು ಏನು ಕಾಂಗ್ರೆಸ್ನವ್ರೇನು ಸತ್ಯಹರಿಶ್ಚಂದ್ರ ತುಂಡುಗಳ ಥರ ಮಾತಾಡ್ತಾರೆ. ಎಲ್ಲರೂ ಇವತ್ತು ರಾಜಕೀಯ ಮಾಡಿ ನೀವು ಬೇಡ ಅನ್ನಲ್ಲ, ಆದರೆ ಈ ಥರ ಒಂದು ಕೀಳು ಮಟ್ಟದ ರಾಜಕಾರಣ ಮಾಡೋಕ್ಕೆ ಹೋಗಬೇಡಿ. ಅವ್ರೇನು ಅನ್ಬಾರ್ದು ಬಂದಿಲ್ಲ. ಇವತ್ತು ಎಷ್ಟೋ ಸಮಸ್ಯೆಗಳಿದ್ದಾವೆ, ನೀವೆಲ್ಲ ಏನು ಸಮಸ್ಯೆಗಳು ಬಗೆಹರ್ಸೋಕ್ಕಾಗುತ್ತೆ ನಿಮ್ಮ ಕೈಲಿ? ಯಾರ ಕೈಲಿ ಆದ್ರೂ ಯಾರ ಕೈಲಿ ಆಗಿಲ್ಲ. ಏನು ಅವ್ರು ಹೇಳಿಕೆ ತಗೊಂಬಿಟ್ಟು ಅದನ್ನು ಏನು ಬಾಯ್ ಬಡ್ಕೊಂಡಿದ್ದೆ ಬಡ್ಕೊಂಡಿದ್ದು. ಇವರು ತುಕಾಲಿ ಅಂಡರ್ ಬೇವರ್ಸಿ ಮಾಧ್ಯಮಗಳಿಗಂತೂ ಮಾಡೋಕ್ಕೆ ಕೆಲಸ ಇಲ್ಲ. ಅವರು ಬರೀ ಬೆಂಕಿಡೋ ಕೆಲಸನ ಮಾಡೋದು, ಒಳ್ಳೆ ಕೆಲಸ ಅಂತೂ ದೇವರಣೆ ಮಾಡಲ್ಲ ಮಾಧ್ಯಮದವರು. ಬರೀ ಬೆಂಕಿ ಇಡುವ ಕೆಲಸಗಳನ್ನು ಮಾಡೋಕ್ಕಂತಲೇ ಇವತ್ತು ನಮ್ಮ ಕರ್ನಾಟಕದಲ್ಲಿ ಚಾನಲ್ಗಳು ಉಟ್ಕೊಂಡಿದ್ದಾವೆ. ಇಂಥ ಒಂದು ಸಣ್ಣ ಒಂದು ಏನೋ ಒಂದು ಹೇಳಿಕೆನ ತಿರ್ಗಾ ಮಾರ್ಗ ಮೂರು ಮೂರು ದಿನ ರುಬ್ತಾರೆ, ಮೂರು ಮೂರು ದಿನ ಹಾಕ್ಯಂದು ರುಬ್ತಾ ಇದಾರೆ ಅಂದರೆ ಇವರೆಷ್ಟು ಕುಲ್ಗಟ್ಟೋಗಿರ್ಬೇಕಂಗಾರೆ ಮಾಧ್ಯಮದವ್ರು ಇವರೆಲ್ಲ. ಏನು ಅಂದ್ಬಿಟ್ರು ಅವರು? ಯಾಕೆ ಇದೇ ಕಾಂಗ್ರೆಸ್ ನಾಯಕರು ರಮೇಶ್ ಕುಮಾರ್ ಅವರು ಹೆಣ್ಮಕ್ಳು ಏನು ಅತ್ಯಾಚಾರ ಮಾಡಬೇಕಾದ್ರೆ ಸುಮ್ಮ ಮಲ್ಕೋಬೇಕಂತೆ, ಸುಮ್ಮ ಮಲ್ಕೊಂಡು ಆನಂದ ಪಡ್ಬೇಕಂತೆ. ಇದು ಒಳ್ಳೇದಂಗಾರೆ, ಇದು ಒಳ್ಳೇದಂಗಾರೆ ಈ ಮಾತು ಹೇಳಿದ್ರ? ಮತ್ತು ಇವರು ಉಪಮುಖ್ಯಮಂತ್ರಿಗಳು ಮತ್ತು ಅದು ಯಾವುದೋ ವೀಕೆಂಡ್ ವಿತ್ ರಮೇಶ್ ಅಂತಂದು ಬರ್ತೈತಲ್ಲ ಜೀ ಕನ್ನಡದಲ್ಲಿ, ಅದರಲ್ಲೇ ಒಂದು ಮಾತು ಹೇಳಿದ್ದಾರೆ. ತಾಯಿ ಅಂದರು ಏನ್ತಿದ್ರು ಮಕ್ಕಳು, ಅದು ಒಳ್ಳೆ ಮಾತಂಗಾದ್ರೆ ಅವ್ರು ಹೇಳಿದಾರಲ್ಲ, ಒಂದು ಕಣ್ಣಿಟ್ಟಿರ್ಬೇಕು ಮೂರು ಜನನು ಯವನದಲ್ಲಿದ್ದಾಗ ಮೂರು ಜನದ ಮೇಲೂ ಕಣ್ಣಿಟ್ಟಿರಬೇಕು. ಹಂಗಾದ್ರೆ ಸ್ವಂತ ತಾಯಿದ್ರು ಆಮೇಲೆ ಇವ್ರನ್ನ ಅನುಮಾನ ಪಡ್ಬೇಕಾ ನಾವು? ಹಂಗಾರೆ ಇದು ಹೇಳಿಕೆ ಸರಿನಾ? ಇವ್ರೇನೋ ಎದ್ಬಿಟ್ಟು ನೋಡಿ, ಈ ಗಲಾಟೆ ನಡೀತಾ ಇರೋದು ಬರೀ ಸಿಟಿಗಳಲ್ಲಿ ಮಾತ್ರ. ಇದು ಇವ್ರೇನು ಮಾತಾಡ್ತಾ ಇರಲ್ಲ, ಚಾನಲ್ಗಳಲ್ಲಿ ಮಾತ್ರ ಬೊಬೊಬೊಬ ಅಂತ ಬಾಬಡ್ಕೊಂತವೆ. ಹೊರಗಡೆ ಬಂದರೆ, ನಾವು ಹೊರಗಡೆ ಪ್ರಪಂಚಕ್ಕೆ ಬಂದರೆ, ಚಾನಲಿಂದ ಹೊರಗಡೆ ಬಂದರೆ ಯಾವುದೇ ಗಲಾಟೆಗಳಿಲ್ಲ, ಯಾವುದೇ ಸಮಸ್ಯೆಗಳಿಲ್ಲ. ಅಷ್ಟು ನೀಟಾಗಿ ಜನ ಅವ್ರವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾರೆ. ಚಾನಲ್ ಅವರು ಮಾತ್ರ ತಮ್ಮ ತಮ್ಮ TRPಗೋಸ್ಕರ, ತಾವು ತಾವು ನಂಬರ್ 1 ಆಗೋಕ್ಕೋಸ್ಕರ ಇವತ್ತು ಸುಮ್ಮ ಸುಮ್ಮನೆ ಕೆಲಸಕ್ಕೆ ಬಾರದ ವಿಚಾರಗಳನ್ನು ತೋರಿಸಿ ಜನರು ಅವರವರೇ ಒಡೆದು ಕಿತ್ತಾಡಬೇಕು, ಅವರವರೇ ಒಡೆದು ಕಿತ್ತಾಡ್ಕೊಂಡು ಸಾಯಬೇಕು, ಈ ರೀತಿ ಮಾಡ್ತಾಯಿದ್ದಾರೆ ಈ ತುಕಾಲಿ ಮಾಧ್ಯಮದವರು. ಯಾಕಂದ್ರೆ ಅವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ಸಂಬಳ ಬೇಕು, TRP ಬೇಕು, ಅದಕ್ಕೋಸ್ಕರನೇ ಇಂಥ ಮಣ್ಣು ತಿನ್ನೋ ಕೆಲಸ ಮಾಡ್ತಾಯಿದ್ದಾರೆ ಈ ತುಕಾಲಿ ಮಾಧ್ಯಮದವರು. ಅವರೇನು ಕುಮಾರಸ್ವಾಮಿ ಅವರು ಅನ್ಬಾರ್ದು ಅಂದಿಲ್ಲ, ಏನು ಅಂದ್ಬಿಟ್ಟಿದ್ದಾರೆ? ಏನು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೇಳ್ಬಿಟ್ರಾ? ಇಲ್ಲ ಯಾವ್ದಾರ ಹೋಗಿ ಪೆಟ್ರೋಲ್ ಬಂಕಿಗೇನು ಇದು ಪೊಲೀಸ್ ಸ್ಟೇಷನ್ಗಳಿಗೇನು ಬೆಂಕಿ ಇಟ್ರಾ? ಏನು ಮಾಡಿದ್ದಾರೆ? ಏನು ಯಾರನ್ನಾರ ಹೋಗಿ ರೇಪ್ ಮಾಡವ್ರಾ? ಏನು ಮರ್ಡ್ರು ಮಾಡವ್ರಾ? ಏನು ಕೊಲೆ ಮಾಡವ್ರಾ? ಏನು ಮಾಡವ್ರೆ?
ಮಾತಾಡಿದ್ದಾರೆ. ಏನು ತಪ್ಪು ಮಾತಾಡಿದ್ದಾರೆ? ಅದನ್ನ ಯಾಕೆ ತಪ್ಪು ಕಲ್ಪನೆ ಮಾಡ್ಕೊಂತಿದ್ದೀರಿ ನೀವು? ನೀವೆಲ್ಲ ಯಾಕೆ ತಪ್ಪು ಕಲ್ಪನೆ ಮಾಡ್ಕೊಂತಿದ್ದೀರಿ? ಇಲ್ಲಿ ಹೋರಾಟ ಮಾಡ್ತಾ ಇರೋದು ಯಾರು ಹಳ್ಳಿಯ ಹೆಣ್ಣು ಮಕ್ಕಳು ಅಲ್ಲ. ಅವ್ರು ಆಗಿದ್ರು ಕೂಡ ಅವ್ರು ಯಾರೂ ಹಳ್ಳಿಲಿಲ್ಲ. ಇವತ್ತು ಬನ್ನಿ, ಅವ್ರು ಕುಮಾರಸ್ವಾಮಿ ಅವ್ರು ಏನು ಅಂದಿದ್ದಾರೆ ಅಂತ ಹೆಣ್ಮಕ್ಳನ್ನ ಕೇಳಿ. ಹಳ್ಳಿ ಕಡೆ ಅಯ್ಯ ಹೋಗಪ್ಪ ಸುಮ್ಮನೆ ಕೆಮ್ಮೆ ನೋಡು ಅಂತ ಹೇಳ್ತಾರೆ. ನಾನು ಕೂಡ 2-3 ಊರು ತಿರುಗಾಡಿದೆ, ಕೇಳಿದೆ. ಏನಪ್ಪ ಅಂದರೆ ಯಾರು ಕೂಡ ನೋಡಪ್ಪ ಮಗ ನಮಗೆ ಕೆಲಸ ಇದೆ, ಸುಮ್ಮನೆ ಇವೆಲ್ಲ ತಲೆ ತಿನ್ಬೇಡ ಅಂತಂದೇಳಿ ಬೈದು ಕಳ್ಸಿದ್ರು. ಈ ಥರ ಹಳ್ಳಿ ಕಡೆ ಜನ ಏನಪ್ಪ ಅಂದರೆ ಮಳೆ ಇಲ್ಲ, ಇವತ್ತು ಎಷ್ಟೋ ಜನಕ್ಕೆ ಇವತ್ತು ಕುಡಿಯೋಕ್ಕೆ ನೀರಿಲ್ಲ ಅಂಥ ಪರಿಸ್ಥಿತಿ ಇದೆ. ಅದನ್ನು ಕೇಳ್ರಪ್ಪ ಅಂತಬಿಟ್ರು ಇವು ಯಾವೋ ಹಂಗಂದ್ಬಿಟ್ರು ಹಿಂಗಂದ್ಬಿಟ್ರು ಅಂತ ಹೇಳ್ಬಿಟ್ಟು TV ಮಾಧ್ಯಮದವರು ಬಾಯ್ ಬಡ್ಕೊಂಡು ಕುತ್ಕೊತಾರೆ. ನಿಮಗೆ ನಿಜವಾಗ್ಲೂ TV ಅವರಿಗೆ ನಾಚಿಕೆಯ ಮಾನ ಮರೆದಿದ್ದರೆ, ಅದೇನೋ ಅನ್ನೋದಿದ್ದರೆ ಇಂಥವೆಲ್ಲ ಮಣ್ತಿನ ಕೆಲಸ ಬಿಟ್ಟು ಒಳ್ಳೊಳ್ಳೆ ವಿಚಾರಗಳು ತೋರಿಸಿ. ಇವತ್ತು ಮಳೆ ನಾಶನ ಆಗಿ ಹೋಗ್ತಾ ಇದೆ. ಪಾಪ ಕಾಡುಗಳಲ್ಲಿ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಕುಡಿಯೋಕ್ಕೆ ನೀರಿಲ್ಲ ಅಂತ ಬರಬಾರ್ದು ಬಂದು ಪಾಪ ಸತ್ತೋಗ್ತಾವೆ. ನೀವಂತೂ TRP ತಗೊಂಡು ಆರಾಮಾಗಿ ಮೋಜು ಮಸ್ತು ಮಾಡ್ಕೊಂಡಿದ್ದೀರಿ. ಯಾಕೆ ಪ್ರಾಣಿಗಳು ಚೆನ್ನಾಗಿರೋದು ಬೇಡವಾ? ಮನುಷ್ಯರು ನೆಮ್ಮದಿಯಾಗಿರೋದು ಬೇಡವಾ? ಮನುಷ್ಯರು ಚೆನ್ನಾಗಿರೋದು ಬೇಡವಾ? ನೀವ್ಯಾಕೆ ಒಳ್ಳೆ ಕೊಪ್ಪಿ ಮುಂಡತ ಥರ ಆಡ್ತಾಯಿದ್ದೀರಿ ಮಾಧ್ಯಮದವರು? ನೀವೇ ಬೇರೆ ದೇಶದವ್ರ ಥರ ಆಡ್ತಾಯಿದ್ದೀರಿ. ಮಾಧ್ಯಮದವರು ಒಂಥರ ಪಾಕಿಸ್ತಾನದವ್ರ ಥರ ಆಡ್ತಾಯಿದ್ದಾರೆ ಇವರು. ಆ ಮಟ್ಟಕ್ಕೆ ಇವತ್ತು ಇಲ್ಲೇ ಕರ್ನಾಟಕದಲ್ಲಿ ಹುಟ್ಟಿ ಕರ್ನಾಟಕದಲ್ಲೇ ಬೆಳೆದು ಇಲ್ಲೇ TRP ತಗೊಂಡು ಇಲ್ಲಿರೋ ರಾಜಕಾರಣಿಗಳಿಗೆ ಬೆಂಕಿ ಇಡ್ತಾ ಇದ್ದಾರೆ, ಇಲ್ಲಿರೋ ಜನಗಳಿಗೆ ಬೆಂಕಿ ಇಡ್ತಾ ಇದ್ದಾರೆ ಈ ಮಾಧ್ಯಮದವರು. ಇವರು ಒಂಥರ ಉಗ್ರಗಾಮಿಗಳು ಥರ ಇದ್ದಾರೆ ಮಾಧ್ಯಮದವರು. ಆ ಮಟ್ಟಕ್ಕೆ ಇವತ್ತು ಸುದ್ದಿಗಳನ್ನು ತೋರಿಸ್ತಾ ಇದ್ದಾರೆ. ನಾನು ಕೇಳ್ಕೊಳ್ಳೋದಿಷ್ಟೇ ನಮ್ಮ ಕನ್ನಡಿಗರಿಗೆ, ದಯವಿಟ್ಟು ಇಂಥ ತುಕಲಿ ಮಾಧ್ಯಮಗಳಿಂದ ದೂರ ಇದ್ದರೆ ನೀವು ನೆಮ್ಮದಿಯಾಗಿರ್ತೀರಿ. ನಾವಂತೂ ನೋಡೋಕ್ಕೋಗಲ್ಲ, ಸ್ವಲ್ಪ ಊರಲ್ಲಿ ಇದ್ದೆ, ಅದಕ್ಕೋಸ್ಕರ ಒಂದು 2 ದಿನ ನೋಡಿದೆ, ಏನೋ ಒಂದು ಅರ್ಧ ಅರ್ಧ ಗಂಟೆ ನೋಡಿದೆ. ಆದರೆ ಅಂಥ ನೋಡುವಂಥ ವಿಚಾರಗಳು, ಕೇಳುವಂಥ ವಿಚಾರಗಳು ಈ ತುಕಾಲಿ ಮಾಧ್ಯಮಗಳಲ್ಲಿ ಯಾವುದೇ ಕಾರಣಕ್ಕೂ ಬರ್ತಾ ಇಲ್ಲ. ದಯವಿಟ್ಟು ನೋಡೋಕೆ ಹೋಗಬೇಡಿ, ನೋಡೋಕೆ ಹೋಗಬೇಡಿ, ಅದು ಆರೋಗ್ಯಕ್ಕೆ ಹಾನಿಕರ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಒಳ್ಳೊಳ್ಳೆ ವಿಚಾರಗಳು ತಿಳ್ಕೊಬೇಕಪ್ಪ ಅನ್ನಂಗಿದ್ರೆ ನಮ್ಮ Karnataka Sanchari YouTube ಚಾನಲ್ನ ನೋಡ್ತಾಯಿರಿ, ವೀಕ್ಷಣೆ ಮಾಡ್ತಾಯಿರಿ ಅಂತ ಹೇಳಿ ನಿಮಗೆ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.